Maiya's Kitchenಗೆ ಎಲ್ಲರಿಗೂ ಸ್ವಾಗತ. ನಾನು ಶೈಲಾಮಯ್ಯ, ಇವತ್ತಿನ ಹೊಸ ರುಚಿಯೊಂದಿಗೆ.
ನಾವು ಶಾವಿಗೆ ಪಾಯಸ ಎಷ್ಟು ಹೊತ್ತು ಇಟ್ಟು ಕೂಡ ಗಟ್ಟಿನೇ ಆಗೋದಿಲ್ಲ. ಫ್ರೆಂಡ್ಸ್ ಎಲ್ಲ ಮನೆಗೆ ಬಂದಿರುವಾಗ ಈ ಥರ ತುಂಬ ಈಸಿ ಆಗಿರುವಂತಹ ಶಾವಿಗೆ ಕಸ್ಟರ್ಡನ್ನು ಮಾಡಿಕೊಡ್ಬೋದು. ಹಬ್ಬದ ಸಂದರ್ಭದಲ್ಲಿ ಹಾಗೆ ಪಾರ್ಟಿ ಮಾಡ್ತಾ ಇರುವಾಗ ತುಂಬ ಕಡಿಮೆ ಟೈಮ್ನಲ್ಲಿ ಒಂದು ಒಳ್ಳೆಯ ಪಾಯಸ ಮಾಡಬೇಕು ಅಂತ ಅಂದರೆ ಈ ಥರ ರುಚಿಯಾಗಿ ಮಾಡಿಕೊಳ್ಬೋದು. ಇದು ಎಲ್ರಿಗೂ ಇಷ್ಟವಾಗ್ತದೆ, ಹಾಗೆ ತುಂಬ ರುಚಿಯೂ ಕೂಡ ಅಷ್ಟೇ ಅದ್ಭುತವಾಗಿರ್ತದೆ. ಇದಕ್ಕೆ ಒಂದು ಬೌಲ್ನಲ್ಲಿ ತುಪ್ಪ ಹಾಕಿ ಎಷ್ಟು ಬೇಕೋ ಅಷ್ಟು ಗೋಡಂಬಿ ಹಾಗೆ ದ್ರಾಕ್ಷಿಯನ್ನು ಕೂಡ ಸ್ವಲ್ಪ ಬಣ್ಣ ಬದಲಾಗುವ ತನಕ ಹುರಿದು ಅದನ್ನು ನಾವು ತೆಗೆದಿಟ್ಕೊಳ್ಬೇಕು. ನೋಡಿ, ಇಷ್ಟು ಬಣ್ಣ ಬದಲಾದರೆ ಸಾಕು. ಇದನ್ನೀಗ ನಾನು ಬದಿಗೆ ಎತ್ತಿಟ್ಕೊಳ್ತಾ ಇದ್ದೇನೆ. ಇದನ್ನು ಕೊನೆಗೆ ನಾವು ಪಾಯಸಕ್ಕೆ ಸೇರಿಸೋದ್ರಿಂದ ತುಂಬ ರುಚಿಯಾಗಿರ್ತದೆ. ಇದನ್ನು ಕೊನೆಗೆ ಸೇರಿಸ್ಕೊಳ್ಳೋಣ. ಇಷ್ಟು ಆದ ನಂತರ ನಾನೀಗ ಒಂದು ಅದೇ ಬೌಲ್ನಲ್ಲಿ ಸ್ವಲ್ಪ ತುಪ್ಪ ಇದ್ದದಕ್ಕೆ ಈ ಹುರಿದ ಶಾವಿಗೆಯನ್ನು 2 ಕಪ್ ಆಗುವಷ್ಟು ಹಾಕ್ಕೊಂಡು ಈಗ ಚೆನ್ನಾಗಿ ಮಗ್ಚ್ಕೊಳ್ತಾ ಇದ್ದೇನೆ. ಇದು ಬಿಸಿ ಮುಟ್ಟಿದರೆ ಸಾಕಾಗ್ತದೆ. ಇದು ಆಲ್ರೆಡಿ ಹುರಿದ ಶಾವಿಗೆನೇ. ಇದಕ್ಕೆ ನಾನೀಗ 1 ಲೀಟರ್ ಆಗುವಷ್ಟು ಹಾಲನ್ನು, ಕುದ್ದಿದ ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ನಮಗೆ ಸ್ವಲ್ಪ ಹಾಲು ಕಡಿಮೆ ಆಗ್ತದೆ ಅಂತ ಅನಿಸಿದರೆ ನಾವು ಇನ್ನೊಂದು ಅರ್ಧ ಲೀಟ್ರ್ ಆಗುವಷ್ಟು ಕೂಡ ಹಾಲನ್ನು ಹಾಕ್ಕೊಳ್ಬೋದು. ಯಾಕೆಂದರೆ ನಾವು ಪಾಯಸ ಸ್ವಲ್ಪ ನೀರಿದ್ರೇ ಚೆನ್ನಾಗಿರ್ತದೆ. ಹಾಗೆ ಇದಕ್ಕೆ 1 ಕಪ್ ಆಗುವಷ್ಟು ಸಕ್ಕರೆಯನ್ನು ಕೂಡ ಹಾಕ್ಕೊಂಡು ಈಗ ಒಮ್ಮೆ ಚೆನ್ನಾಗಿ ಕಲಸಿ ಅದು ಕರಗೋ ತನಕ ಕೈ ಆಡಿಸ್ತಾ ಇರ್ತೇನೆ. ಈಗ ಇದು ಬಿಸಿ ಆಗ್ತಾ ಇದೆ. ಹಾಗೆ ಅದಕ್ಕೆ ಫ್ಲೇವರ್ ಚೆನ್ನಾಗಿ ಬರಲಿಕ್ಕೋಸ್ಕರ ಏಲಕ್ಕಿಯನ್ನು ಕೂಡ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದು ಒಮ್ಮೆ ಚೆನ್ನಾಗಿ ಕುದಿಬೇಕು. ಕುದೀತಾ ಇದ್ದ ಹಾಗೆ ನಾವು ಈ ಕಡೆ 1 ಚಮಚ ಆಗುವಷ್ಟು ಕಸ್ಟರ್ಡ್ ಪೌಡರನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಹಾಲನ್ನು ಬೆರೆಸಿ ಮಿಕ್ಸ್ ಮಾಡಿ ಪಾಯಸಕ್ಕೆ ಸೇರಿಸಿದರೆ ಒಳ್ಳೆಯ ಫ್ಲೇವರ್, ಹಾಗೆ ಕುದೀತಾ ಕುದೀತಾ ಸ್ವಲ್ಪ ಪಾಯಸ ದಪ್ಪ ಕೂಡ ಆಗ್ತದೆ. ನಾವು ಎಷ್ಟು ಕಸ್ಟರ್ಡನ್ನು ತಗೊಳ್ತೇವೋ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ಪಾಯಸ ತುಂಬ ನೀರು ಆಗ್ತದೆ ಅಂತ ಇದ್ದರೆ ಕಸ್ಟರ್ಡ್ ಪೌಡರನ್ನು ಬಳಸಿ ಕನ್ಸಿಸ್ಟೆನ್ಸಿಯನ್ನು ಅಡ್ಜಸ್ಟ್ ಮಾಡ್ಕೊಳ್ಬೋದು. ರುಚಿ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಕುದೀತಾ ಇರುವಾಗ ನಾವು ಈಗಾಗಲೇ ಏಲಕ್ಕಿ ಪೌಡರನ್ನು ಹಾಕ್ಕೊಂಡಿದ್ದೇವೆ. ಈಗ ನಾವು ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಂತಹ ಗೋಡಂಬಿ ದ್ರಾಕ್ಷಿಯನ್ನು ಕೂಡ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಬಿಡಬೇಕು. ನೋಡಿ, ಈಗ ಕುದೀತಾ ಬಂದಿದೆ. ಈಗ ಇದರ ಫ್ಲೇವರ್ ಕೂಡ ಚೆನ್ನಾಗಿ ಬರ್ತಾ ಇದೆ. ಫ್ಲೇಮನ್ನು ಆಫ್ ಮಾಡಿ ಸ್ವಲ್ಪ ತಣಿಲಿಕ್ಕೆ ಬಿಟ್ಟರೆ ಪಾಯಸದ ಕನ್ಸಿಸ್ಟೆನ್ಸಿ ಹದವಾಗಿ ಬರ್ತದೆ. ಇದನ್ನು ಫ್ರೀಝರ್ನಲ್ಲಿ ಕೂಡ ಇಟ್ಟು 2-3 ತಾಸು ಬಿಟ್ಟು ತೆಗೆದು ಸರ್ವ್ ಮಾಡ್ಬೋದು, ಅಥವಾ ಆ ಕೂಡಲೇ ಕೂಡ ಬೌಲ್ಗೆ ಹಾಕಿ ಸರ್ವ್ ಮಾಡ್ಬೋದು. ದಿಢೀರಾಗಿ ಮಾಡಬಹುದಾದಂತಹ ಎಲ್ರಿಗೂ ಇಷ್ಟವಾಗುವಂತಹ ಒಂದು ಒಳ್ಳೆಯ ಕಸ್ಟರ್ಡ್ ಶಾವಿಗೆ ಪಾಯಸವನ್ನು ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಜೊತೆ ಹಂಚಿಕೊಳ್ಳಿ. ನೀವು ಕೂಡ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ. ಪಾರ್ಟಿ ಹಾಗೆ ಫ್ರೆಂಡ್ಸ್ ಎಲ್ಲ ಬಂದರೆ ದಿಢೀರಾಗಿ ಮಾಡಿಕೊಡ್ಬೋದು, ಎಲ್ರಿಗೂ ಇಷ್ಟವಾಗ್ತದೆ. ಇದನ್ನು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಟ್ರೈ ಮಾಡಿ ನೋಡ್ತೀರಲ್ವಾ ಈ ಸುಲಭವಾದ ಶಾವಿಗೆ ಕಸ್ಟರ್ಡ್ ಪಾಯಸವನ್ನು? ಹಾಗಿದ್ದರೆ ಇವತ್ತೇ ಮಾಡಿ ನೋಡಿ, ಎಲ್ಲರ ಜೊತೆ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಖಂಡಿತವಾಗಿಯೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಇಷ್ಟವಾದಲ್ಲಿ ಒಂದು ಲೈಕ್ ಹಾಗೆ ಶೇರ್, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.